6ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಸ್ನೇಹಿತರಿಗೂ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಕುತೂಹಲ ವಿಜ್ಞಾನದ ಘಟಕವಾದ ತಾಪ ಮತ್ತು ಅದರ ಮಾಪನ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಕೊನೆಯಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ 6ನೇ ತರಗತಿಗೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನನ್ನ ಚಾನಲ್ನಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ತಾಪ ಮತ್ತು ಅದರ ಮಾಪನ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ ಬಹು ಆಯ್ಕೆಯ ಪ್ರಶ್ನೆಗಳು. ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ತಾಪ ಡ್ಯಾಶಕ್ಕೆ ಸಮವಾಗಿರ್ತದ. ಆರೋಗ್ಯವಂತ ಮನುಷ್ಯನ ಸಾಮಾನ್ಯ ತಾಪವು ಡ್ಯಾಶಕ್ಕೆ ಸಮವಾಗಿರ್ತದ. Option A 98.6 degree Celsius, option B 37 degree Celsius, option C 32 degree Celsius, option D 27 degree Celsius. ಸರಿ ಉತ್ತರ 37 ಡಿಗ್ರಿ ಸೆಲ್ಸಿಯಸ್. ಯಾಕಂದ್ರೆ ಆರೋಗ್ಯವಂತ ಮಾನವನ ದೇಹದ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್ ಅಥವಾ 98.6 ಡಿಗ್ರಿ ಫ್ಯಾರನ್ಹೀಟ್ದಾಗ ಇರ್ತದೆ. ಇಲ್ಲಿ ಡಿಗ್ರಿ ಫ್ಯಾರನ್ಹೀಟ್ ಕೊಟ್ಟಿಲ್ಲ, ಎಲ್ಲ ಸೆಲ್ಸಿಯಸ್ ಕೊಟ್ಟಿರೋದ್ರಿಂದ ಸರಿ ಉತ್ತರ 37 ಡಿಗ್ರಿ ಸೆಲ್ಸಿಯಸ್ ಆಗ್ತದೆ. ಇನ್ನು 37 ಡಿಗ್ರಿ ಸೆಲ್ಸಿಯಸ್ ತಾಪಕ್ಕೆ ಸಮನಾದ ತಾಪಮಾನ 97.4 degree Fahrenheit, 97.6 degree Fahrenheit, 98.4 degree Fahrenheit, 98.6 degree Fahrenheit. ಸರಿ ಉತ್ತರ 98.6 ಡಿಗ್ರಿ ಫ್ಯಾರನ್ಹೀಟ್ ಆಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 3, ಖಾಲಿ ಜಾಗವನ್ನ ಭರ್ತಿ ಮಾಡಿ, ಅಂದ್ರೆ ಬಿಟ್ಟ ಸ್ಥಳ ತುಂಬಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನ ಅದರ ಡ್ಯಾಶ್ ನಿರ್ಧರಿಸುತ್ತದೆ. ಒಂದು ವ್ಯವಸ್ಥೆಯ ಬಿಸಿ ಅಥವಾ ತಂಪನ್ನ ಅದರ ತಾಪ ನಿರ್ಧರಿಸ್ತದೆ. ಏನ್ ನಿರ್ಧರಿಸ್ತಾರ? ತಾಪ ನಿರ್ಧಾರ ಮಾಡ್ತದ. ಇನ್ನು ಎರಡನೇ ಬಿಟ್ಟ ಸ್ಥಳ, ಮಂಜುಗಡ್ಡೆಯಷ್ಟೇ ಎಷ್ಟು ತಣ್ಣಗಿರುವ ನೀರಿನ ತಾಪವನ್ನ, ಮಂಜುಗಡ್ಡೆಯಷ್ಟು ತಣ್ಣಗಿನ ನೀರಿನ ತಾಪವನ್ನ ಡ್ಯಾಶ್ ತಾಪಮಾಪಕದಿಂದ ಅಳೆಯಲು ಸಾಧ್ಯವಿಲ್ಲ. ವೈದ್ಯಕೀಯ ತಾಪಮಾಪಕ. ಯಾಕಂದ್ರೆ ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ 0ದಿಂದ ಶುರು ಆಗ್ತದ. ಮಂಜುಗಡ್ಡೆ -4 ಡಿಗ್ರಿ ಸೆಲ್ಸಿಯಸ್ ಇರೋದ್ರಿಂದ ಪ್ರಯೋಗಶಾಲಾ ತಾಪಮಾಪಕದ ಮೂಲಕ ನಾವು ಕಂಡುಹಿಡಿಯಬಹುದು, ವೈದ್ಯಕೀಯ ತಾಪಮಾಪಕದಿಂದ ಸಾಧ್ಯ ಇಲ್ಲ. ಇನ್ನು ಮೂರನೇ ಬಿಟ್ಟ ಸ್ಥಳ, ತಾಪದ ಏಕಮಾನ ಡಿಗ್ರಿ ಡ್ಯಾಶ್ ಆಗಿದೆ. ತಾಪದ ಏಕಮಾನ ಡಿಗ್ರಿ ಸೆಲ್ಸಿಯಸ್ ಆಗ್ಯದ, ಡಿಗ್ರಿ ಸೆಲ್ಸಿಯಸ್ ಆಗ್ಯದ.
ಪ್ರಯೋಗಶಾಲಾ ತಾಪಮಾಪಕದ ವ್ಯಾಪ್ತಿಯು ಸಾಮಾನ್ಯವಾಗಿ 10 ಡಿಗ್ರಿ ಸೆಲ್ಸಿಯಸ್ನಿಂದ 100 degree Celsius, option B -10 degree ಸೆಲ್ಸಿಯಸ್ನಿಂದ 110 degree Celsius, option C 32 degree ಸೆಲ್ಸಿಯಸ್ನಿಂದ 45 degree Celsius, option D 35 degree ಸೆಲ್ಸಿಯಸ್ನಿಂದ 42 degree Celsius. ಸರಿ ಉತ್ತರ -10 ಡಿಗ್ರಿ ಸೆಲ್ಸಿಯಸ್ನಿಂದ 110 ಡಿಗ್ರಿ ಸೆಲ್ಸಿಯಸ್. ಐದನೇ ಪ್ರಶ್ನೆ, ಚಿತ್ರ 7.6 ರಲ್ಲಿ ತೋರಿಸಿರುವಂತೆ ನೀರಿನ ತಾಪವನ್ನು ಅಳೆಯಲು ನಾಲ್ವರು ವಿದ್ಯಾರ್ಥಿಗಳು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಿದರು. ವಿದ್ಯಾರ್ಥಿ 1, ವಿದ್ಯಾರ್ಥಿ 2, ವಿದ್ಯಾರ್ಥಿ 3, ವಿದ್ಯಾರ್ಥಿ 4. ತಾಪವನ್ನು ಅಳೆಯಲು ಯಾರು ಸರಿಯಾದ ಮಾರ್ಗವನ್ನು ಅನುಸರಿಸಿದ್ದಾರೆ ಎಂದು ನೀವು ಭಾವಿಸುತ್ತೀರಿ? ವಿದ್ಯಾರ್ಥಿ 1, ವಿದ್ಯಾರ್ಥಿ 2, ವಿದ್ಯಾರ್ಥಿ 3, ವಿದ್ಯಾರ್ಥಿ 4 ಅಂತ ಆಪ್ಷನ್ ಕೊಡಲಾಗಿದೆ. ಇಲ್ಲಿ ನೋಡಿ, ವಿದ್ಯಾರ್ಥಿ 1 ಓರೆಯಾಗಿ ಹಿಡಿದನು ತಾಪಮಾಪಕ, ಅದಕ್ಕೆ ಸರಿಯಾದ ವಿಧಾನ ಅಲ್ಲ. ವಿದ್ಯಾರ್ಥಿ 3 ತಳಭಾಗ ಹತ್ತಿತ್ತ, ಅದು ಸರಿಯಾದ ವಿಧಾನ ಅಲ್ಲ. ವಿದ್ಯಾರ್ಥಿ 4 ಬೀಕರ್ಗೆ ಹತ್ತಿದ, ಇದು ಸರಿಯಾದ ವಿಧಾನ ಅಲ್ಲ. ಅದರ ವಿದ್ಯಾರ್ಥಿ 2 ಮಧ್ಯದಲ್ಲಿ ಹಿಡಿದ, ಬೀಕರ್ಗೆ ಹತ್ತಿಲ್ಲ, ಅದಕ್ಕೆ ವಿದ್ಯಾರ್ಥಿ ಬಿದು ಸರಿ ವಿಧಾನ ಆಗ್ತದ. ಕೆಳಗೆ ಬರೆಯಲಾದ ತಾಪಕ್ಕೆ ಅನುಗುಣವಾಗಿ ತಾಪಕ ರೇಖಾಚಿತ್ರದ ಮೇಲೆ ಕೆಂಪು ಸ್ತಂಭವನ್ನು ತೋರಿಸಿರುವ ಬಣ್ಣ ಹಾಕಿರಿ. ಇಲ್ಲಿ ಬಣ್ಣವನ್ನು ಹಾಕಬೇಕು. ಕೆಂಪು ಸ್ತಂಭದ ಬಣ್ಣವನ್ನು ಏನ್ ಮಾಡ್ಬೇಕು ನಾವು ಸೇರ್ಸಿ ಅಲ್ಲಿ ತನಕ ಬಣ್ಣವನ್ನು ಹಾಕಬೇಕಾಗ್ತದೆ. ಹಂಗಾರೆ ಇಲ್ಲಿ ಬಣ್ಣವನ್ನು ಹಾಕಬೇಕಾಗ್ತದೆ. ಇದು 14 ಡಿಗ್ರಿ ಸೆಲ್ಸಿಯಸ್ ಅಂದಾಗ ಈ ಸ್ತಂಭ 14ರವರೆಗೆ ಈ ರೀತಿ ಬಣ್ಣವನ್ನು ಹಾಕಬೇಕಾಗ್ತದೆ. ಈ ಸ್ತಂಭವನ್ನ ಈ ರೀತಿ ಬಣ್ಣವನ್ನು ಹಾಕಬೇಕು. 14 ಡಿಗ್ರಿ ಸೆಲ್ಸಿಯಸ್. ಇನ್ನು 17 ಡಿಗ್ರಿ ಸೆಲ್ಸಿಯಸ್ ಅದ. 17 ಎಲ್ಲಿ ಬರ್ತದಂದ್ರೆ ಇಲ್ಲಿಂದ ಶುರುವಾಗಿ ಇಲ್ಲಿ ನೋಡ್ರಿ ಇರಕ್ತದ. ಇದು 15, 16, 17 ಬರ್ತದ. ಆಮೇಲೆ ಇದು 7.5 ಅದ. 7.5 ಅಂದ್ರೆ ಇಲ್ಲಿ 0 ಬರ್ತದೆ. 0ದಿಂದ 1, 2, 3, 4, 5, 6, 7, 7.5 ಅಂದ್ರೆ ಇಲ್ಲಿ ತನಕ ಬರ್ತದೆ. ಇನ್ನೊಂದು ಸ್ವಲ್ಪ ಮೇಲೆ ಬರ್ತದೆ. ಈ ರೀತಿ ಆ ಕೆಂಪು ಬಣ್ಣವನ್ನ ಏರ್ಸಬೇಕಾಗ್ತದೆ. ಚಿತ್ರ 7.8ರಲ್ಲಿ ತೋರಿಸಿರುವ ತಾಪಮಾಪಕದ ಭಾಗವನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ತಾಪಮಾಪಕ ಕೊಡಲಾಗ್ಯದ. ಹಂಗಾರ -10 ಡಿಗ್ರಿ ಸೆಲ್ಸಿಯಸ್ ಇಂದ ಸ್ಟಾರ್ಟ್ ಆಗ್ಯದ ಇದು. ಹಂಗಾರೆ ಇದು ಯಾವ ರೀತಿಯ ತಾಪಮಾಪಕ? ಇದು ಪ್ರಯೋಗಶಾಲಾ ತಾಪಮಾಪಕ. ಯಾಕಂದ್ರೆ ವೈದ್ಯಕೀಯ ತಾಪಮಾಪಕದ ವ್ಯಾಪ್ತಿ 0ದಿಂದ 37 ಡಿಗ್ರಿ ಸೆಲ್ಸಿಯಸ್ ವರೆಗೆ ಇರ್ತಕ್ಕಂಥದ್ದು, ಹೆಚ್ಚಿರ್ತಕ್ಕಂಥದ್ದು. ಇಲ್ಲಿ -10 ಡಿಗ್ರಿ ಇರೋದ್ರಿಂದ ಇದು ಪ್ರಯೋಗಶಾಲಾ ತಾಪಮಾಪಕ ಆಗ್ತದೆ. ಆಮೇಲೆ ಇಲ್ಲಿ ಪಾದರಸ, ಕೆಂಪು ಪಾದರಸ ಏನ್ ತುಂಬಿದಾರೋ, ರೆಡ್ ಆಲ್ಕೋಹಾಲ್ ಏನ್ ತುಂಬಿದಾರೋ ಅದರ ಮಟ್ಟ ಎಲ್ಲಿ ತನಕ ನೋಡಿದಾಗ 21, 22, 23, 24, 25, 26 ಅದ, 26 ಡಿಗ್ರಿ ಸೆಲ್ಸಿಯಸ್ ಆಗ್ತದ. ಈ ತಾಪಮಾಪಕ ಅಳೆಯಬಹುದಾದ ಅತಿ ಚಿಕ್ಕ ಮೌಲ್ಯ ಯಾವುದಂದ್ರೆ ಚಿಕ್ಕ ಮೌಲ್ಯ -10 ಡಿಗ್ರಿ ಸೆಲ್ಸಿಯಸ್ ಅಳಿಬಹುದು. ಎಷ್ಟು? -10 ಡಿಗ್ರಿ ಸೆಲ್ಸಿಯಸ್ ಅಳಿಬಹುದು. ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಲು ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸಲಾಗುವುದಿಲ್ಲ. ಇದಕ್ಕೆ ಕಾರಣ ಕೊಡಿ. ನಮ್ಮ ದೇಹದ ಉಷ್ಣತೆಯನ್ನು ಅಳೆಯಕ ಪ್ರಯೋಗಶಾಲಾ ತಾಪಮಾಪಕವನ್ನು ಬಳಸುವುದಿಲ್ಲ, ಇದಕ್ಕೆ ಕಾರಣ ಏನು? ಕಾರಣ, ಈ ತಾಪಮಾಪಕದ ರಚನೆಯಲ್ಲಿ ವಕ್ರತೆ ಇರುವುದಿಲ್ಲ. ಅದರಲ್ಲಿ ಡಿಜಿಟಲ್ದಲ್ಲಿ ವಕ್ರತೆ ಸಂಬಂಧ ಇಲ್ಲ, ಅದು ಸಾಮಾನ್ಯ ತಾಪಮಾನದಲ್ಲಿ ವಕ್ರತೆ ಇರ್ತದೆ. ಅದರಲ್ಲಿ ಡಿಜಿಟಲ್ದು ಯಾವುದೇ ರೀತಿ ವಕ್ರತೆ ಕಂಡು ಬರಲ್ಲ. ಆದ್ರೆ ದೇಹದ ತಾಪಮಾನ ದೇಹದಿಂದ ಹೊರ ತೆಗೆದಾಗ ತಾಪ ಯಾವಾಗಲೂ ಸ್ಥಿರವಾಗಿ ಉಳಿದಿಲ್ಲ. ಅದಕ್ಕಾಗಿ ನಾವು ಪ್ರಯೋಗಶಾಲಾ ತಾಪಮಾಪಕ ಏನಾದರೂ ಬಳಕೆ ಮಾಡಿದ್ವು ಅಂದ್ರೆ ಅದು ತಾಪಮಾನ ನಮ್ಮ ಬಾಯಲ್ಲಿ ಅಥವಾ ಅಂಗಳಲ್ಲಿ ಅದನ್ನು ನಾವು ಹಿಡಿದುಕೊಂಡಾಗ, ದೇಹವನ್ನು ಹಿಡಿದುಕೊಂಡಾಗ, ನಂತರ ಅದನ್ನು ಹೊರಭಾಗ ತೆಗೆದುಕೊಂಡಾಗ ಇಮಿಡಿಯೇಟ್ ಆಗಿ ಇಳಿದು ಬಿಡ್ತದೆ, ತಾಪ ಸ್ಥಿರವಾಗಿ ನಿಲ್ಲೋದಿಲ್ಲ. ಅದಕ್ಕಾಗಿ ನಾವು ಅದನ್ನು ಬಳಕೆ ಮಾಡಲ್ಲ. ಇನ್ನು ಒಂಬತ್ತನೇ ಪ್ರಶ್ನೆ, ಅನಾರೋಗ್ಯದಿಂದಾಗಿ ವೈಷ್ಣವಿಯ ಶಾಲೆಗೆ ಹೋಗಿಲ್ಲ. ಕೋಷ್ಟಕ 7.4ರಲ್ಲಿ ತೋರಿಸಿರುವಂತೆ ಅವಳ ತಾಯಿ 3 ದಿನಗಳವರೆಗೆ ಅವಳ ದೇಹದ ತಾಪಮಾನ ದಾಖಲೆಯನ್ನು ಇಟ್ಟುಕೊಂಡಿರುತ್ತಾಳೆ. ವೈಷ್ಣವಿಯ ದೇಹದ ತಾಪಮಾನ ದಾಖಲೆ ಈ ರೀತಿ ಅದ. ಒಂದನೇ ದಿನ 7 ಗಂಟೆಗೆ 38 ಡಿಗ್ರಿ ಸೆಲ್ಸಿಯಸ್, 10 ಗಂಟೆಗೆ 37.8 ಡಿಗ್ರಿ ಸೆಲ್ಸಿಯಸ್, 1 ಗಂಟೆಗೆ 38 ಡಿಗ್ರಿ ಸೆಲ್ಸಿಯಸ್, 4 ಗಂಟೆಗೆ 38 ಡಿಗ್ರಿ ಸೆಲ್ಸಿಯಸ್, 7 ಗಂಟೆಗೆ 40 ಡಿಗ್ರಿ ಸೆಲ್ಸಿಯಸ್, 10 ಗಂಟೆಗೆ 39 ಡಿಗ್ರಿ. ಅಂದ್ರೆ ಮೊದಲು ಏರ್ಕೋತ ಹೋಗಿ ನಂತರ ಇಳ್ದದ. ಎರಡನೇ ದಿನ 38.6 ಡಿಗ್ರಿ ಸೆಲ್ಸಿಯಸ್ ಐತಿ 10 ಗಂಟೆಗೆ, ಆಮೇಲೆ 7 ಗಂಟೆಗೆ ಐತಿ, 10 ಗಂಟೆಗೆ 38.8, ಈ ರೀತಿ ಏರ್ಕೋತ ಹೋಗಿ ಕೊನೆಗೆ 10 ಗಂಟೆಗೆ 38 ಡಿಗ್ರಿ ಸೆಲ್ಸಿಯಸ್ ಅದ. ಮೂರನೇ ದಿನ 37.6 ಡಿಗ್ರಿ ಸೆಲ್ಸಿಯಸ್, ಆಮೇಲೆ 37.4 degree Celsius, 37.2 degree Celsius, 37 degree Celsius, 36.8 degree Celsius, 36.6 degree Celsius ಅದ. ಅಂದ್ರೆ ಈ ಇದಕ್ಕೆ ಅನುಗುಣವಾಗಿ ಕ್ವಶನ್ಗಳನ್ನು ಕೇಳಲಾಗಿದೆ. ಮೊದಲನೇ ಕ್ವಶನ್, ವೈಷ್ಣವಿಯ ದಾಖಲಾದ ಅತಿ ಹೆಚ್ಚಿನ ತಾಪ ಯಾವುದು ಅಂತ ಕೇಳಿದ್ರು. ಅದು 40 ಡಿಗ್ರಿ ಸೆಲ್ಸಿಯಸ್ ಅಧಿಕವಾಗಿದೆ, 40 ಡಿಗ್ರಿ ಸೆಲ್ಸಿಯಸ್. ವೈಷ್ಣವಿಯ ಗರಿಷ್ಠ ತಾಪವು ಯಾವ ದಿನ ಮತ್ತು ಯಾವ ಸಮಯದಲ್ಲಿ ದಾಖಲಾಗ್ಯದ? ಅದು ಒಂದನೇ ದಿನ 7 PMಗೆ ಗರಿಷ್ಠ ದಾಖಲಾಗ್ಯದ. ನೋಡ್ರಿ ಬರುತ್ತೆ, ಗರಿಷ್ಠ ದಾಖಲು 7 PMಗದ. ಇನ್ನು ಯಾವ ದಿನದಂದು ವೈಷ್ಣವ ತಾಪ ಸಾಮಾನ್ಯ ಸ್ಥಿತಿಗೆ ಮರಳಿದ? ಮೂರನೇ ದಿನ. ಯಾವ ದಿನ? ಮೂರನೇ ದಿನ. ಯಾಕಂದ್ರೆ ಮೂರನೇ ದಿನ 36.6 ಡಿಗ್ರಿ ಸೆಲ್ಸಿಯಸ್ ಅದ, ಅದು ಸಾಮಾನ್ಯ ತಾಪಮಾನಕ್ಕೆ ಬಂದದ.
ನೀವು 25.5 ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಅಳೆಯಬೇಕಾದರೆ ಈ ಕೆಳಗಿನ ಮೂರು ತಾಪಮಾಪಕಗಳಲ್ಲಿ ಯಾವುದನ್ನು ನೀವು ಬಳಸುತ್ತೀರಿ? ಇಲ್ಲಿ ಎ ತಾಪಮಾಪಕ, ಬಿ ತಾಪಮಾಪಕ, ಸಿ. ಎದಲ್ಲಿ ಅಲ್ಲಿ ಭಾಗ ನೋಡಿದಾಗ -10, ಆಮೇಲೆ 1, 2, 3, 4 ಈ ರೀತಿ ಬರ್ತದೆ. ಬಿದಲ್ಲಿ ಬರ್ತದೆ ನೋಡ್ರಿ, ಬಿದಲ್ಲಿ ಮತ್ತು ಡಿವೈಡ್ ಮಾಡಲಾಗಿದೆ. ಅದರಿಂದ ಮೂರು ತಾಪಮಾಪಕದಲ್ಲಿ 25.5 ತಾಪವನ್ನು ಚಿತ್ರ ಬಿ ತಾಪಮಾಪಕ ಬಳಕೆ ಮಾಡಿ ಅಳೆಯಬಹುದು. ಇನ್ನು 11ನೇ ಪ್ರಶ್ನೆ, ಚಿತ್ರ 7.10ರಲ್ಲಿ ತಾಪಮಾಪಕದಲ್ಲಿ ತೋರಿಸಲಾದ ತಾಪಮಾನ ಎಷ್ಟದ? 28 degree Celsius, 27.5 degree Celsius, 26.5 degree Celsius, 25.3 degree Celsius. ಸರಿ ಉತ್ತರ 26.5 ಡಿಗ್ರಿ ಸೆಲ್ಸಿಯಸ್ ಅದ. ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಒಂದು ಪ್ರಯೋಗಶಾಲಾ ತಾಪಮಾಪಕವು 0 ಡಿಗ್ರಿ ಸೆಲ್ಸಿಯಸ್ ಮತ್ತು 100 ಡಿಗ್ರಿ ಸೆಲ್ಸಿಯಸ್ ನಡುವೆ 10 ವಿಭಾಗಗಳನ್ನು ಹೊಂದಿದೆ. ಈ ಪ್ರತಿಯೊಂದು ವಿಭಾಗವು ಎಷ್ಟು ತಾಪವನ್ನು ಅಳೆಯುತ್ತದೆ? ಪ್ರಯೋಗಶಾಲಾ ತಾಪಮಾಪಕದ ಪ್ರತಿಯೊಂದು ವಿಭಾಗ 1 ಡಿಗ್ರಿ ಸೆಲ್ಸಿಯಸ್ ನಷ್ಟು ತಾಪವನ್ನು ಅಳತೆ ಮಾಡ್ತದೆ. 1 ಡಿಗ್ರಿ ಸೆಲ್ಸಿಯಸ್ ನಷ್ಟು ತಾಪವನ್ನು ಅಳತೆ ಮಾಡ್ತದೆ. ಅತಿ ಚಿಕ್ಕ ವಿಭಾಗವು 0.5 ಡಿಗ್ರಿ ಸೆಲ್ಸಿಯಸ್ ಅಳೆಯಬಹುದಾದ ತಾಪಮಾಪಕದ ತಾಪಮಾಪನವನ್ನು ಬರೆಯಿರಿ. ನೀವು 10 ಡಿಗ್ರಿ ಸೆಲ್ಸಿಯಸ್ನಿಂದ 20 ಡಿಗ್ರಿ ಸೆಲ್ಸಿಯಸ್ ನಡುವೆ ಭಾಗವನ್ನು ಮಾತ್ರ ಬರೆಯಬಹುದು. ನೋಡ್ರಿ, ಅಂಥ ತಾಪಮಾಪಕ ಯಾವಪ್ಪ ಅಂದ್ರೆ ವೈದ್ಯಕೀಯ ತಾಪಮಾಪಕ ಬರ್ತದೆ. ಇದು ಪ್ರಯೋಗಶಾಲಾ ತಾಪಮಾಪಕದಂಗ ಅದ. ಅದರ 10 ಡಿಗ್ರಿ ಸೆಲ್ಸಿಯಸ್ ಅಂದಾಗ 10 ಡಿಗ್ರಿ ಸೆಲ್ಸಿಯಸ್ 0.5 ಅಂದಾಗ ಇದು ಪ್ರಯೋಗಶಾಲಾ ತಾಪಮಾಪಕ ಆಗುತ್ತೆ. 10 ಡಿಗ್ರಿ ಸೆಲ್ಸಿಯಸ್ 20 ಡಿಗ್ರಿ ಸೆಲ್ಸಿಯಸ್ ಚಿಕ್ಕ 20 ವಿಭಾಗಗಳಿರ್ತವೆ. ಎಷ್ಟು? 20 ವಿಭಾಗ ನಾವು ನೋಡಬಹುದು. 14ನೇ ಪ್ರಶ್ನೆ, ಆಕೆಗೆ 101 ಡಿಗ್ರಿ ಜ್ವರವಿದೆ. ಯಾರೋ ಒಬ್ಬರು ನಿಮಗೆ ಹೇಳ್ತಾರೋ ಅದು ಸೆಲ್ಸಿಯಸ್ ಮಾಪಕದಲ್ಲೋ ಅಥವಾ ಫ್ಯಾರನ್ಹೀಟ್ ಮಾಪಕದಲ್ಲೋ, ನೀವು ಹೇಗೆ ಅರ್ಥೈಸಿಕೊಳ್ಳುವಿರಿ? 101 ಡಿಗ್ರಿ ಸೆಲ್ಸಿಯಸ್ ಜ್ವರ ಇದ್ದಾಗ ಫ್ಯಾರನ್ಹೀಟ್ ಮಾಪಕದಲ್ಲಿ ಆಗಿರ್ತದೆ. ಯಾಕಂದ್ರೆ ಆರೋಗ್ಯವಂತ ಮಾನವನ ದೇಹದ ತಾಪಮಾನ 37 ಡಿಗ್ರಿ ಸೆಲ್ಸಿಯಸ್ ಇರ್ತದೆ ಅಥವಾ 98.6 ಡಿಗ್ರಿ ಫ್ಯಾರನ್ಹೀಟ್ ಇರ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.